ನೀವು ಪ್ರೀತಿ ಮಾಡಿರ್ತಿಲ್ಲ, ಪ್ರೀತಿ ಮಾಡಿದ ಹುಡುಗಿ ಹಗಲು ಹೊತ್ತಿನಾಗ ಏನು ಮಾಡ್ತಾಳ ಹೊಸ ಜನಪದ ಬರ್ದೀನಿ. ಅದನ್ನ ಗೈಬು ಗಣಿ ಅವರಿಗೆ ಇವತ್ತೇ ಕೊಟ್ಟಿನಿ. ಬಹುಶಃ ನಾಳೆ ರೆಕಾರ್ಡಿಂಗ್ ಆಗಿ ಆ ಬಿಜಾಪುರ ಹುಡುಗಿ ಜೋಡಿ ಬಾಗಲಕೋಟೆ ಯಾವ ಹುಡುಗಿ ಅದು? ಹಾ, ಅಂತ ಕಲಾವಿದ್ರ ಜೋಡಿ, ಯಾಕಂದ್ರೆ ಡ್ಯಾನ್ಸ್ ಮಾಡಿ ಪ್ರತಿಯೊಂದು ಇಡಿಯೋದ್ರೊಳಗೆ ಬರ್ತಕ್ಕಂಥ ಜನಪದ. ಹಗಲ ಬಾರದಾಗ ಮುಗುಲ ತೋರಿಸುತ್ತಾವ ಈಗಿನ ಹೆಂತ ಹೆಣ್ಣ, ಹಗಲ ಬಾರದಾಗ ಮುಗುಲ ತೋರಿಸುತ್ತಾವ ಈಗಿನ ಹೆಂತ ಹೆಣ್ಣ, ಹಗಲ ಬಾರದಾಗ ಮುಗುಲ ತೋರಿಸುತ್ತಾವ ಈಗಿನ ಹೆಂತ ಹೆಣ್ಣ, ಈಗಿನ ಹೆಂತ ಅಂತೂ ಗೈಬು ಗಣಿ ಅವರ ಒಂದ ನಾವು ಹಾಡಾಗಲ್ಲ. ಗೈಬು ಗಣಿ ಅವರ ಯೂಟ್ಯೂಬ್ ಚಾನಲ್ ಕೇಳ್ರಿ, ಆಶೀರ್ವಾದ ಮಾಡ್ರಿ ಅಂತ ಹೇಳಿ ನಿಮಗೆ ವಿನಂತಿ. ಬಹಳ ಜನಪದ ಬರ್ದೀವಿ. ಯಾಕಂತಂದ್ರ ಕಲ್ಲು ಯಾಕಂದ್ರ ಕ ಅಫಜಲ್ಪುರದ ಅಪರಂಜಿ ಬಾರ ನನ್ನ ಬಾಗೇವಾಡಿ ಗುಲಗಂಜಿ ಅನ್ನಂತ ಸಾಹಿತ್ಯ ಬಹಳ ಬರ್ದೀವಿ. ಆದ್ರೂ ನಾವು ಹಾಡಂಗಿಲ್ಲ. ನಿಮಗೆ ಯಾರು ಪ್ರೀತಿ ಐತ್ಲ ಆ ಯೂಟ್ಯೂಬ್ ಹಾಡಿದ್ರ ಅಂದ್ರೆ ನಿಮಗೆ ಅಪರಂಜಿ ಬರ್ತಾಳ, ನಿಮಗೆ ಗುಲಗಂಜಿ ಭೇಟಿಯಾಗ ಸಮಾಧಾನ ವಿನಂತಿ.
ಎಲ್ಲ ಆಮಲಿ ಗಂಜಿನೂ ಬರ್ತಾವ.
ನನ್ನ ಹೆಂಡತಿ ಕಲತಾಕಿ ಈಕೆ ಧಾರವಾಡ ಪ್ಯಾಟ್ಯಾಕಿ, ಹೇಳಿದ ಕೆಲಸ ನಾ ಮಾಡದಿದ್ದರ, ಹೇಳಿದ ಕೆಲಸ ನಾ ಮಾಡದಿದ್ದರ ಸಿಕ್ಕಂಗ ಬೈಯಾಕೆ. ನನ್ನ ಹೆಂಡತಿ ಕಲತಾಕೆ ಆಕೆ ಬೆಂಗಳೂರು ಪ್ಯಾಟ್ಯಾಕೆ, ನನ್ನ ಹೆಂಡತಿ ಕಲತಾಕೆ ಆಕೆ ಬೆಂಗಳೂರ ಪ್ಯಾಟ್ಯಾಕೆ. ಅದಕ್ಕ ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ನಾ ಈ ದೈವದಾಗ ವಿನಂತಿ ಮಾಡ್ಕೋತೀನಿ. ಅರಟಾಳ ಕಲ್ಮೇಶ ಅನ್ನುವ ಒಬ್ಬ ಕಲಾವಿದನನ್ನೇ ಉತ್ತರ ಕರ್ನಾಟಕದೊಳಗೆ ಪರಿಚಯ ಮಾಡಿ ಕೊಟ್ಟಿರ್ತಕ್ಕಂಥ ನಿಜವಾದ ಕಲಾವಿದ, ನಮ್ಮ ಹಿರಿಯ ಅಣ್ಣನ ಸಮಾಜದ ಹಿರಿಯ ಅಣ್ಣನ ಸಮಾನಾಗಿರ್ತಕ್ಕಂಥ ಕರ್ನಾಟಕದ ಕಂಠ ಇಂಗ್ಲೀಷರು ಬಂಟ ಶ್ರೀ ಸೈಲ ಜೋರಾದ.
ಹೌದು ಹೌದು, ಯಾ ಹಾಡು ಹಾಡಿದ್ರಪ್ಪ
ಅವರು? ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಒಬ್ಬನಿಂದ ಊರು ಪಾವನತ್ತ, ಒಬ್ಬನಿಂದ ಕೇರಿ ಪಾವನತ್ತ. ನನ್ನ ಪರಿಚಯ ಮಾಡಿರ್ತಕ್ಕಂಥ ಹಾಡ, ನನಗೆ ಐದು ತುತ್ತ ಅನ್ನ ಹಾಕಿರ್ತಕ್ಕಂಥ ಹಾಡ, ಕಲಿಮೇಶನ ಮೇಲೆ ಜಗತ್ತಿನಾಗ ಜೇನಿ ಹೊಡಿತಕ್ಕಂಥ ಹಾಡ, ಐದು ಸಾವಿರ ಹಾಡ ಬರ್ದೀನಿ. ಐದು ಸಾವಿರದಾಗ ನಾಲ್ಕು ಸಾವಿರದ ಒಂಬತ್ನೂರ ತೊಂಬತ್ತೊಂಬತ್ತು ಹಾಡು ಒಂದು ತಕಡ್ಯಾಗ ಇಂಗ್ಲೇಶ್ವರ ಶ್ರೀಶರ ಹಾಡಿರ್ತಕ್ಕಂಥ ಹಡದಾಳ ಸೂರವ್ವ ಒಂದು ತಕಡ್ಯಾಗ ಬಂದುವರೆ.
ಹೌದಪ್ಪ, ಹೌದಾ?
ಅದ್ರ ಮ್ಯಾಗ ಒಂದ್ ಎರಡು ನೋಡಿ ಹಾಡ ಹಾಡಿ ಮುಗಿಸ್ತೀನಿ, ಬರ್ರಿ. ಏಯ್, ನಾ ಹಾಡ್ನದ್ರ ಮಗನ ಮಾಯಕ ಸೌಂಡ್ ಮುಡ್ತಿ ಇದನ್ನ. ಏಯ್, ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ, ಹಡದಾಳ
ದಾಳ ಸೂರವ್ವ ಮಗನ ಪಡೆದಾಳ ಮಾಯವ್ವ. ಕುಂತ ಕೇಳಿ ದೈವ ವನದಾಗ ವನತಾನ ಪರಶಿವ. ಕುಂತ ಕೇಳಿ ದೈವ ವನದಾಗ ವನತಾನ ಪರಶಿವ.
ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಕುಂತ ಕೇಳ್ರಿ ದೈವ ವನದಾಗ ಹೊಲತಾನ ಪರಶಿವ.
ಹೌದು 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 ಹೌದು.
ಕುಂತ ಕೇಳ್ರಿ ದೈವ ವನದಾಗ ಹೊಲತಾನ ಪರಶಿವ.
ಅರಟಾಳ ನಮ್ಮ ಗಾವ ಅಲ್ಲಿ ನನ್ನ ಮಳಪ್ಪ ದೇವ. ಗುಡ್ಡದ ತುದಿಯ ಮೇಲೆ ನನ್ನ ದಾನ ಗಂಭೀರ ಗುರುವ. ಗುಡ್ಡದ ತುದಿಯ ಮೇಲೆ ನನ್ನ ದಾನ ಗಂಭೀರ ಗುರುವ. ಶ್ರೀಶೈಲ ಮುಗದ ಕರುವ ರೇವಣ ಸಿದ್ಧ ಮಾಡುವರುವ. ಸಂಗಣ್ಣ ಮುಗದ ಕರುವ ಮಾಳಿಂಗರಾಯ ಮಾಡಿ ಬರುವ. ಕಲ್ಮೇಶ ಸಣ್ಣವ ಕಣಕ ಬೇಡ ಮಿಡಿ ನಾಗರ ಹಾವ. ಕಲ್ಮೇಶ ಸಣ್ಣವ ಕನಕ ಬೇಡ ಮಿಡಿ ನಾಗರ ಹಾವ.
ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ. ಕುಂತ ಕೇಳ್ರಿ ದೈವ ವನದಾಗ ವಲತಾನ ಪರಶಿವ. ಕುಂತ ಕೇಳ್ರಿ ದೈವ ವನದಾಗ ವಲತಾನ ಪರಶಿವ.
ಈ ಜನಪದ ಕೇಳುವಂತ ಅಭಿಲಾಷೆಗಳಿಗೆ ಒಂದು ಹೇಳ್ತೀನಿ.
ಏನ ನೀವು ಪ್ರೀತಿ ಮಾಡಿರ್ತಿಲ್ಲ, ಪ್ರೀತಿ ಮಾಡಿದ ಹುಡುಗಿ ಹಗಲು ಹೊತ್ತಿನಾಗ ಏನು ಮಾಡ್ತಾಳ ಹೊಸ ಜನಪದ ಬರ್ದೀನಿ. ಅದನ್ನ ಗೈಬು ಗಣಿ ಅವರಿಗೆ ಇವತ್ತೇ ಕೊಟ್ಟಿನಿ. ಬಹುಶಃ ನಾಳೆ ರೆಕಾರ್ಡಿಂಗ್ ಆಗಿ ಆ ಬಿಜಾಪುರ ಹುಡುಗಿ ಜೋಡಿ ಬಾಗಲಕೋಟೆ ಯಾವ ಹುಡುಗಿ ಅದು? ಹಾ ಅಂತ ಕಲಾವಿದ್ರ ಜೋಡಿ, ಯಾಕಂದ್ರೆ ಡ್ಯಾನ್ಸ್ ಮಾಡಿ ಪ್ರತಿಯೊಂದು ಇಡಿಯೋದ್ರೊಳಗೆ ಬರ್ತಕ್ಕಂಥ ಜನಪದ ಹಗಲ ಬಾರದಾಗ ಮುಗುಲ ತೋರಿಸುತ್ತಾವ ಈಗಿನ ಹೆಂತ ಹೆಣ್ಣ, ಹಗಲ ಬಾರದಾಗ ಮುಗುಲ ತೋರಿಸುತ್ತಾವ ಈಗಿನ ಹೆಂತ ಹೆಣ್ಣ, ಹಗಲ ಬಾರದಾಗ ಮುಗುಲ ತೋರಿಸುತ್ತಾವ ಈಗಿನ ಹೆಂತ ಹೆಣ್ಣ, ಈಗಿನ ಹೆಂತ ಅಂತೂ ಗೈಬು ಗಣಿ ಅವರ ಒಂದ ನಾವು ಹಾಡಂಗಿಲ್ಲ. ಗೈಬು ಗಣಿಯವರ ಯೂಟ್ಯೂಬ್ ಚಾನಲ್ ಕೇಳ್ರಿ, ಆಶೀರ್ವಾದ ಮಾಡ್ರಿ ಅಂತ ಹೇಳಿ ನಿಮಗೆ ವಿನಂತಿ. ಬಹಳ ಜನಪದ ಬರ್ದೀವಿ. ಯಾಕಂತಂದ್ರ ಕಲ್ಲು ಯಾಕಂದ್ರ ಅಫಜಲ್ಪುರದ ಅಪರಂಜಿ ಬಾರನನ್ನ ಬಾಗೇವಾಡಿ ಗುಲಗಂಜಿ ಅನ್ನಂತ ಸಾಹಿತ್ಯ ಬಹಳ ಬರ್ದೀವಿ. ಆದ್ರೂ ನಾವು ಹಾಡಂಗಿಲ್ಲ. ನಿಮಗೆ ಯಾರು ಪ್ರೀತಿ ಐತ್ಲ ಆ ಯೂಟ್ಯೂಬ್ ಹಾಡಿದ್ರ ಅಂದ್ರೆ ನಿಮಗೆ ಅಪರಂಜಿ ಬರ್ತಾವ, ನಿಮಗೆ ಗುಲಗಂಜಿ ಭೇಟಿಯಾಗ ಸಮಾಧಾನ ವಿನಂತಿ.
ಎಲ್ಲ ಆಂಬಲಿ ಗಂಜಿನೂ ಬರ್ತಾವ.
ನಾವು ಹಾಲು ಮತದವರು, ನೀವು ಇಸ್ಲಾಂ ಧರ್ಮದವರು.
ಏನ್ ಸಂಬಂಧ ಐತೆ ಅಂತ ಹೇಳ್ತೇವೆ ಅಂತ ಹೇಳಿವಿ.
ಹಾಲು ಮತ ಸಮಾಜಕ್ಕೆ ಇಸ್ಲಾಂ ಧರ್ಮ ಸಮಾಜಕ್ಕೆ ಏನು ಸಂಬಂಧ ಕೇಳಿವ್ ನಾವು.
ಹೌದು, ಅದನ್ನ ಹೇಳೇ ಇಲ್ಲ ಇವರು.
ಏ ಮಾಸ್ತರ, ನೀ ಮಾಸ್ತರ್ ಅದಿಯೋ ಬೆಸ್ತಾರ ಅದಿಯೋ?
ಎಂತ ಮಾಸ್ತರ್ ಇವ? ಇಂದ ಬೆಸ್ತಾರ ಅದ.
ಯಾಕೆ ಕೇಳಿದ್ರೆ ನಿನಗ ಬಹುಶಃ ಒಂದು ಮಾತು ಬಹಳ ಮಾತಾಡಂಗಿಲ್ಲ, ಒಂದೇ ಮಾತು ಮುಗಿಸ್ತೀನಿ. ಇಸ್ಲಾಂ ಧರ್ಮಕ್ಕೆ ನಮಗೆ ಏನು ಸಂಬಂಧ ಅಂತ ಕೇಳಿದ್ರೆ, ಹಳ್ಳಿ ಹನುಮರ ನಾಡು ಡಿಳಿ ಭಾಷೆನ ಪಟ್ಟಣದೊಳಗೆ ಒಡ್ಡಿ ವಾಲಗ ಸಿದ್ಧರ ಶಿವಸ್ಥಾನ ಕಂಚಿನ ಕೈತಾಳ ಸಾಲ್ ಸತಿಗೆ ಮೇಲ್ ಕಳಸ ಮಾಯಮೂರ್ತಿ ಕರ್ನೆ ಕಾಳಿ ಬುರುಗು ನೆಪರಿ ಡೊಳ್ಳೆ ಹೆಗ್ಗಾಳಿ ಕಿರಿಗಾಲಿ ಜಾಂಟಿ ಮುತ್ತಿನ ಪರ್ಲಕ್ಕಿ ಕ್ವಾರ್ಮಿಸಿ ಕನಬಟ್ಟ ಹಳ್ಳೆ ಡ್ಯೂಟಿಗೆ ನಂದಾದೀಪ ಭಂಡಾರ ಬರಿ ಕ್ಯಾದಗಿತ್ತೇನಿ.
ಹೌದು, ಏನಿತ್ತು? ಹೌದು ಹೌದು, ಕ್ಯಾದ್ಗಿತ್ತೀನಿ.
ಏ ಇವು ಏನು ಮಾಲಿಂಗರಾಯ ಬೀರದೇವರ ಸಿದ್ದನ ಗುಡಿಯಾಗಿರ್ತಕ್ಕಂಥ ಏನು ಶಿವಸ್ಥಾನದವಲ್ಲ ಐವತ್ತೆರಡು ಬಿರದಾವಳಿ, ಇದು ಮೊದಲು ಎಲ್ಲಿದ್ದು ಅಂತ ಕೇಳಿದ್ರೆ ಡಿಳ್ಳಿ ಭಾಷಾನ ಪಟ್ಟಂದಾಗಿದ್ದು. ಡಿಳ್ಳಿ ಭಾಷಾನ ಪಟ್ಟಂದೊಳಗ.
ಈಗೇನದು ದಿಲ್ಲಿ ಅದೇ.
ಈಗ ಏನು ಮೋದಿ ಅದಲ್ಲ, ಅದಕ್ಕ ಮೊದಲು ಡಿಳ್ಳಿ ಭಾಷೆನ ಪಟ್ಟಣ ಇಸ್ಲಾಂ ಧರ್ಮದ ಆಳ್ತಿದ್ರು, ಅವನ ಹೆಸರು ಡಿಳ್ಳಿ ಭಾಷೆ.
ಹೌದು, ಹೌದ್.
ಅವಾಗ ಮುಂದೆ ಏನಿತ್ತು ಮತ್ತಪ್ಪ ಲಿಪಿ ಒಂದೇ ತಾಯಿ ಮಕ್ಕಳಿರ್ಬೇಕ, ಜಾತ ಜ್ಯೋತಿ ಮಕ್ಕಳಿಗೆ ಇದು ಹೋಗಿ ಒಡ್ಡಿ ಒಳಗ ಶಿವಸ್ಥಾನ ಕಂಚಿನ ಕೈತಾಳ ಅವರಿಗೆ ವಶ ಆಗಬೇಕಂತೇಳಿ ಲಿಪಿ ಬರ್ದಿತ್ತು ಲಿಪಿ.
ಏನ್ ಬರ್ದಿತ್ತಪ್ಪ? ಹೌದು, ಮುಂದೇನಾಯ್ತಪ್ಪ?
ದೇವರಾಜ ಹೋದ, ದೀಪಕರಾಯ ಹೋದ, ದೂಪಕರಾಯ ಹೋದ, ಅನಕರಾಯ, ಚಾನಕರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ರಾಯ ಎಲ್ಲ ಹೋದ್ರ.
ಹೌದಪ್ಪ.
ಮುಂದೆ ಯಾರಿಗೆ ವಶ ಆಯ್ತು? ಜಕ್ಕಪ್ಪ ಮಾಳಪ್ಪಗೆ ವಶ ಆಯ್ತು ಮುತ್ತಪ್ಪನ.
ಹೌದಪ್ಪ, ಹೌದು ಹೌದು.
ಅವಾಗ ಜಕ್ಕಪ್ಪ ಮಾಳಪ್ಪ ಹೋಗಿ ಒಡ್ಡಿ ವಾಲಗ ಸಿದ್ಧರ ಶಿವಸ್ಥಾನ ವಶ ಆದಾಗ ಅತ್ತಾರ, ಈ ಶಿವಸ್ಥಾನವನ್ನ
ಎಷ್ಟೋ ನೂರ ಸಾವಿರ ವರ್ಷಗಟ್ಲೆ,
ಆರೇಳು ನೂರು ವರ್ಷಗಟ್ಲೆ ನಾವು ಜೋಪಾನ ಮಾಡಿ ಇದನ್ನ.
ಹೌದು.
ಮಾಳಪ್ಪ ಜಕರಾಯಿ ನೀವು ವಶಪಡಿಸ್ಕೊಂಡ್ರಿ, ನಮ್ಮ ಧರ್ಮಕ್ಕೆ ನೀವು ಏನು ಕೊಡ್ತೀರ ಅಂತ ಕೇಳ್ತಾರ.
ಗುರ್ತು ಕೊಡ್ಬೇಕು ಇಟ್ಟು ಕಾದದಕ್ಕ ಜೋಕಿ ಮಾಡಿದಕ್ಕ.
ಅವಾಗ ಹೇಳ್ತಾನ ಮಾಳಿಂಗರಾಯ, ನಮ್ಮ ಕುರುಬ ಸಮಾಜದವ್ರಿಗೆ ಡೋಲ್ ಇರ್ಲಿ, ನಿಮ್ಮ ಇಸ್ಲಾಂ ಧರ್ಮದವ್ರಿಗೆ ಮದುವೆಯಾಗ ಡೋಲ್ಕಾ ಬರ್ಸದ ಅವ್ರಿಗೆ ಡೋಲ್ಕಾ ಕೊಟ್ಟ.
ಏನ್ ಹೇಳಿದಪ್ಪ? ಹೌದು, ಇನ್ನೂ ಆದ್ರೂ ಮದುವೆ ಒಳಗೆ ಡೋಲ್ಕ ಬಾರಿಸ್ತಾರ ಹನುಮಂತ.
ನೋಡ್ರಿ ಹೇಳ್ತಾನೆ, ಇದು ಅಲ್ಲದೆ ಹುನ್ನೂರು ಬೀರಪ್ಪ ನನ್ನ ಗುರು, ಹುನ್ನೂರು ಬೀರಪ್ಪ ನನ್ನ ಗುರು, ನನ್ನ ಗುರುವಿನ ಗುಡಿ ಮ್ಯಾಗ,
ಹೌದ್, ನಿಮ್ಮ ಇಸ್ಲಾಮ ಧರ್ಮದ
ನನ್ನ ಗುರುವಿನ ಗುಡಿ ಮ್ಯಾಗ ಅರ್ಧ ಚಂದ್ರಮ ಇಸ್ಲಾಂ ಧರ್ಮದ ಕೂನ ಉಳಿಸ್ತದೆ ಜಗತ್ತಿನಾಗ. ಹುನ್ನೂರು ಬೀರಪ್ಪನ ಗುಡಿ ಮ್ಯಾಗ ಇಸ್ಲಾಂ ಧರ್ಮದ ಚಿಹ್ನೆ ಯಾಕೆ ನಮ್ಮಪ್ಪ ಮಾಳಿಂಗರಾಯ.
ಹೌದೌದು, ಹಿಂಗದ ಉತ್ತರ.
ನಿಮ್ಮಲ್ಲಿ ಏನು ಸಂಬಂಧ ಐತಿ? ಇದೇ ಯಾವ ನಮ್ಮ ಬಿಜಾಪುರ ಜಿಲ್ಲಾ ಬಿಜಾಪುರ ತಾಲೂಕಿನ್ಯಾಗ ಮಕನಾಪುರ ಸೋಮಲಿಂಗನ ಗುಡಿಯಾಗ ಮದಾರ ಐತಿ.
ಹೌದು
ಅದಕ್ಕೆ ನಮಗ ನಿಮಗೆ ಸಂಬಂಧ ಐತಿ. ಹಿಂಗ ಹೇಳ ಮಾಸ್ತರ್ ಏನು
ಹೌದ್, ಅದನ್ನು ಬಿಟ್ಟಾರ.
ಗುರ್ಲಿಂಗ್ ಮಾಸ್ತರ್ ಹೇಳತ್ತ ಜಾನಪದ ಕಲಿಮೇಶನ್ ಜೋಡಿ ಹಾಡಂದ ನಾವು ಗಂಡಗಬರು ನೋಡ್ರಿ. ಅಂದ್ರ ಅವಾಗ ನನ್ ಜೋಡಿ ಹಾಡೋದಾಗಿಲ್ಲ ಜನಪದ.
ಏಳು ಕೊಳದ ಎಲ್ಲವೂ ಆಟ ಈಶ್ವರ ಕೂಡ್ಲತ್ತ, ಕೊಳೂರು ಸಿದ್ದವನು ಕೂಡ್ಲತ್ತ. ಇದು ಹಿಂದಿಂದ ತೆಳ ಕೂತದ್ದು
ಏಲಿ ಆ ಮತ್ತೊಬ್ಬರ ಹೆಸರ ನಾವಿಲ್ಲಿ ಬಳಸುದು, ನಮಗ ಹೆಸರು ಬಳಸುದು ಬೇಡ.
ದೇವ್ರ ಅವ್ರ
ಏಲಿ ಅವ್ರ ಪಾಲಿಗೆ ದೇವ್ರ ಮಗನ ನೀ ಯಾಕೆ ರಸಬಕತ್ತೀರಿ?
ಆ ಕಡೆ ಆ ಕಡೆ ಪರ್ದು ಹಿಡಿದು ಆ ಕಡೆ ಹೋಗ್ಲೇವು.
ಸಂಕನಾಳ ಗುರ್ಲಿಂಗ ಮಾಸ್ತರ್ ಜಾನಪದ ಹಾಡಂದನ ಯಾರ ಜೋಡಿ ಹಾಡಂದಾನ? ನಿನ್ನ ತಕ್ಕ ಗಡಿ ಜೋಡಿ ಹಾಡ.
ಹೌದು
ಹೌದ್ರಿ? ನನ್ನ ತಕ್ಕ ಗಡಿ ನಿನ್ನ ಹುರಿಕೋದ ಮಗ ನಾ ಇದ್ದೀನಿ, ನಿನ್ನ ಮಾಸಿನ ಗಡಿಗೆ ಹೋದ ಬಸಲಾಗಿಟ್ಟ ಮಗ ನಾ ಅದೀನಿ.
ಒಳಗೆ ಅರಿಶಿನ ಬೇರೆ ಹಾಕಿ ಹ್ಮ್ ಹಾಕ್ತಾರ ಹಾಕ್ತಾರ.
ಏ ಅದಕ್ಕ ಇರ್ಲಿ ಬಂದು, ಯಾಕಂದ್ರೆ ಯಾಕೆ ದುಡುಕಾಕಿಲ್ಲ ಕೇಳಿದ್ರೆ ನನಗ ತಂದೆ ಸಮಾನ ಕೊಟ್ಟಾಳ ಜಾಗ, ನಾ ಅಪ್ಪಾಗೆ ಉಳಿಬೇಕು, ಆಕಿ ಮಗಳಾಗಿರ್ಬೇಕು. ತಂಗಿ ಹಾ
ಹಡಿದ ಹಡಿ ಕರೆ ಇಂಥ ಒಟ್ಟ ಹಡಿಬ್ಯಾಡಿ ನಮ್ಮ ಮುಂದೆ.
ಮಗನ ಹಾಡ ನೋಡತಾಳೆ ಕಲಿಮೇಶ ಸರ್, ನಮ್ಮ ಅಪ್ಪ ಜಗಳಾಡಿ ಬಂದ ನಮ್ಮ ಮಮ್ಮಿ ಕಡೆ ಅಣ್ಣ, ನೀವು ಹಡ್ಸಿತಾನ ಮಗ ಆತ, ನೀವು ನಮ್ಮ ಹಲಸಂಗಿ ಬೀರ್ಯ ಮಗ.
ಇನ್ಯಾನತಾನು
ಏ ನಮ್ ಪಪ್ಪ ರೊಕ್ಕ ಕೊಟ್ಟಿಲ್ಲ ನಮ್ಮ ಮಮ್ಮಿ, ಅದಕ್ಕೆ ನಾನು ಸಿದ್ದರಾಮಯ್ಯ ಸಾಹೇಬ್ ರೊಕ್ಕ ಮಗನ ಎರಡ್ ಮೂರ್ ತಿಂಗಳು ಎಲ್ಲಿ ಬಂದವ ರೊಕ್ಕ
ಬರ್ತಾವ ಬರ್ತಾವ ತಡ್ಕೊ, ನೀನು ಮಣ್ಣು ಮುಗಿಸ್ತಾರ ಅವ್ರು.
ಅದಕ್ಕೆ ಆ ರೊಕ್ಕ ಅದ್ರ ಬಗ್ಗೆ ಮಾಡಬೇಡ, ನಾವು ಲೋಕಲ್ ಮಾತಾಡೋರಲ್ಲ. ಹಂಗ ಯಾಕೆ ಕೇಳಿದ್ರೆ ಇನ್ನೊಂದ ಐದ್ ನುಡಿ ಮಾರ್ಗ ಹಾಡ್ರಿ. ಮುಂದೆ ಯಾವ ತೆರನಾಗಿ ಮತ್ ವಿಷಯ ಶಿವಶಕ್ತಿ ಸಂವಾದ ಐತಿ.
ಹೌದು, ಗೃಹಲಕ್ಷ್ಮಿ ಅಂದ್ರೆ ಹೆಣ್ಣ, ಹೆಣ್ಣ ರೊಕ್ಕ ಬಿಟ್ಟಿಲ್ಲ ತಳ ಹತ್ಯಾರ ಇವ್ರ.
ಹಾ ಒಂದು ಮಾತ್, ನಿನ್ನ ಹೆಣ್ಣು ಗ್ರಹ ಲಕ್ಷ್ಮಿ ನಿನ್ನ ಅಂತ ಒಂದು ಶಕ್ತಿ ಹೆಚ್ಚಿತ್ತಂದ್ರ ರೊಕ್ಕ ಯಾಕೆ ಬಿಡಲಿಲ್ಲ ಲಕ್ಷ್ಮಿ ಹೆಬ್ಬಾಳ್ಕರ?
ಹೌದ್, ಆಕ್ಯಾನ್ ಬಿಡ್ತಾಳು, ನಮ್ಮ ಅಪ್ಪನ ಕೊಡ್ಬೇಕು ಸಿದ್ದರಾಮಯ್ಯ, ಅವು ಕೊಡಲ್ಲ, ಈಕ್ಯಾನ್ ಬಿಡಕಿ.
ನಿಮ್ಮ ಅವ್ವನಂತಿಕೆ ಏನಿಲ್ಲ. ನಿಮ್ಮ ಅವ್ವ ಎದಕ್ಕೆ ಶಾನೆ ಗೊತ್ತನ್ ಮುತ್ತಪ್ಪನ?
ರಾಜಕೀಯಕ್ಕೆ ಬೆಂಕಿ ಹತ್ತಲಕ್ಕ ಶಾಣೆ ಹಾಕಿ.
ಆಕಿ ಅವರಲ್ಲಿ ಈ ಅವುಗಳು ಎಲ್ಲಿ ಹಚ್ತಾರೆ ಬೆಂಕಿ?
ಇಲ್ಲಿ ಮನ್ಯಾಗ.
ಏನ್ ಮಾಡ್ತಾರೋ?
ಅದನ್ನ ಹೇಳಂಗಿಲ್ಲ ನಾವು.
ಏನ್ ಮಾಡ್ ಯವ್ವ ಅದಕ್ಕೆ ಬರ್ಲಿ ಮಾರ.
ಇರ್ಲಿ, ಒಟ್ಟೆ ಲೋಕಲ್ ಮಾತಾಡ್ಬೇಡ್ರ ನಾನೇನು ಅಂತಿದೆ ಎಲ್ಲಾರ್ಗಿ.
ಬಹುಶಃ ಜಟ್ಟಪ್ಪ ಮಾಸ್ತರ್ ಕಕ್ಕಳ ಮೇಲೆ ಅವರು ಸಂಕನಾಳ ಗುರುಲಿಂಗ ಮಾಸ್ತರ್ ಶಿಷ್ಯರು. ಕಕ್ಕಳ ಮೇಲೆ ಅಂದ್ರೆ ನನ್ನ ಗುರುವಿನ ಸ್ಥಾನ. ಸಿದ್ಧಲಿಂಗ ಮುತ್ಯಾಗ ಗುರು ಯಾರು? ಯಾಕಂದ್ರೆ ಲಕ್ಷಣ ಎಲ್ಲಾ ಲಿಂಗ ಮುತ್ಯಾಗ ಗುರು ಯಾರು? ಲಕ್ಷಣ ಸಿದ್ಧಲಿಂಗ ಮುತ್ಯ.
ಹೌದಪ್ಪ.
ಕಕ್ಕಳ ಮೇಲೆ ಇಲ್ಲಿ ಬಡಿಗಾರ ಸಮಯ ಹುಟ್ಟಿ ಬಂದ. ಕುರುಬರಲ್ಲಿ ಹುಟ್ಟಿ ಬಂದ ಯಾರು? ತಂದೆ ಶಿವಪ್ಪ, ತಾಯಿ ಕಾಶಿಬಾಯಿ, ಮಗ ಮುಗುಳು ಖೋಳ ಎಲ್ಲಾ ಲಿಂಗನ ಗುರು.
ಹೌದ್.
ಕಕ್ಕಳ ಮೇಲೆ ಹುಟ್ಟತಕ್ಕಂಥ ಲಕ್ಷಣ ಸಿದ್ಧಲಿಂಗ ಗುರು.
ಹೌದ್.
ಅರಟಾಳ ಕಲ್ಮೇಶಗ ಯಾರು ಗುರು ಕೇಳಿದ್ರೆ ಅಲ್ಲಿ ಇರ್ತಕ್ಕಂಥ ನಮ್ಮ ಹಾಲುಮತ ಸಮಾಜದ ನಮ್ಮ ದೇವರಾಯಿ ಕಕ್ಕಳ ಮೇಲೆ ಸರ್ ತಕೊಂಡು ನಮಗ ಸ್ವಲ್ಪ ಕುಂಟಿದ್ರು ನೋಡ್ರಿ.
ಹೌದ್.
ಆ ಗುರುವಿನ ಸರ್ ಕೈಯಾಗ ಐಗಿಳಿ ಒಳಗ ಒಂದನೇ ತಿಂದು ಏಳನೇ ಕಲ್ತಾರೆ. ಅಂತ ಗುರುವಿನ ಊರವರು ಕೂಡ ಐವತ್ತೊಂದು ರೂಪಾಯಿ ಕೊಟ್ರ.
ಹೌದ್. ಹೌದ್.
ಗುರ್ಲಿಂಗ್ ಸರ್ ಅಂದ್ರೆ ಬೇರೆ ಅಲ್ಲ, ಕಲ್ಮೇಶ್ ಸರ್ ಅಂದ್ರೆ ಬೇರೆ ಅಲ್ಲ ತಗೊಂಡು ಹೇಳಿ ಐವತ್ತು ರೂಪಾಯಿ ಕೊಟ್ಟಿರ್ತಕ್ಕಂಥ ಒಂದು ಕಕ್ಕಳ ಮೇಲೆ ಅಮೋಕ್ಷದ ಮ್ಯಾಲ ಮಾಳಿಂಗ್ರನ ಮ್ಯಾಲ ಸಿಕ್ಕರ ಕಕ್ರ ಎದ್ರಿ, ತಪ್ಪು ಕಂಡು ಬತ್ತಾರು ಗುದ್ರಿ ಹಿಡಿದ.
ಹೌದಾ? ಹೌದ್. ಹೌದು, ಕರೆ ಕರೆ ತಪ್ಪು ಮಾಡಲ್ಲ, ಗುದ್ದು ಬೇಡ್ರಿ.
ಒಳ್ಳೆ ಜಗತ್ತಿನೊಳಗೆ ನಿಮ್ಮ ಮ್ಯಾಲ ಬೆಳಿಲಿ. ಸಂಕನಾಳ ಗುರ್ಲಿಂಗ್ ಸರ್ ಹೆಂಗ್ ನಮ್ಮ ಜೋಡಿ ಸಾವಿರಾರು ಕಾರ್ಯಕ್ರಮ ಮಾಡ್ಯಾರ, ನೀವು ನಮ್ಮ ಜೋಡಿ ಹಾಡುವಂತ ಸೌಭಾಗ್ಯ ಕೂಡ್ಲೆ ಅಂತ ಹೇಳಿ ಕಕ್ಕಳ ಮೇಲೆ ಭಗವಂತನಲ್ಲಿ ಬೇಡ್ಕೊಂಡು ಐವತ್ತೊಂದು ರೂಪಾಯಿಯನ್ನ ಆಭರಣ.
ಹೌದ್ ಹೌದ್, ಬರ್ಲಿ.
ಶರಣ ಪೂಜಾರಿ.
ಹೌದಾ?
ಇನಕ ನಮ್ಮ ಮಗಳ ಹಾಡಿದಳು ಯವ್ವ ಹೆಂಗ್ ಕುಂತ ದೇವ್ರ
ಹೆಂಗ್ ಕುಣಿತ? ದಾರು ಕುಡ್ದ ಕುಣಿಸಲು ಬರೇ ಆಕಿ.
ಯವ್ವ ಅದಕ್ಕ ಇರ್ಲಿ, ಅದಕ್ಕ ಒಳ್ಳೆ ಹಾಡ ಹಾಡ ಹಾಡಿದ್ರ ಮಾತು ಹೇಳಿದ್ರ.
ಹೌದು.
ಇನಕ ಐದು ನೂರು ರೂಪಾಯಿ ಕೊಟ್ರಿ ಕಾಂಗ್ರೆಸ್ ಪಕ್ಷದ ಮುಖಂಡನ ಏನ್ ಹೇಳ್ರಿ?
ಅವ್ರೇನ್ ಒಟ್ಟ ಕಾಂಗ್ರೆಸ್ ಬಗ್ಗೆ ಮುಖಂಡ್ರ ಅಂದ್ಬಿಟ್ರು ಮುಗೀತು.
ಹಾಡೋರಿಗೆ ಬೇಕೋ ಕಂಠ,
ಕೂತ್ ಕೇಳೋರ್ಗ್ ಬೇಕು ಸೊಂಟ.
ಸಿದ್ದರಾಮಯ್ಯ ಹೆಂಗ್ ಬೇಕೋ ಹತ್ತು ವರ್ಷ ರಾಜಕೀಯ ಮಾಡಕ್ ಮುಖ್ಯಮಂತ್ರಿ ಜಗತ್ತಿನ್ಯಾಗ ಬಂತ ಬಂತ.
ಹೌದು, ಇದ ಕಾಂಗ್ರೆಸ್ ಅವ್ರ ರೊಕ್ಕ ಕೊಟ್ರೆ ಹೇಳೋದು ಇದನ್ನ.
ಹಾ, ನಮಗ ಪಕ್ಷಪಾತಿಲ್ಲ, ನಮಗ ಎಲ್ಲಾರು ಅಷ್ಟೇ.
ಹೌದು ಹೌದು.
ನಮ್ಗೆ ಯಾವ ಪಕ್ಷ ಕೊಟ್ಟರು ನಾವು ಕಲಾವಿದ್ರು. ನಮಗ ಆ ಪಕ್ಷ ಸಿದ್ದರಾಮಯ್ಯನ ಬಗ್ಗೆ ಹೇಳಾವ್ರೆ, ಜೆ ಡಿ ಎಸ್ ಬಗ್ಗೆ ಹೇಳಾವ್ರೆ, ಮೋದಿ ಬಗ್ಗೆ ಹೇಳಾವ್ರೆ. ಆ ರೊಕ್ಕ ಕೊಟ್ಟದಾಗ ಮಾನವರಿಗೆ ದೇವರ ಸುಖ ಸಮೃದ್ಧಿ ಶಾಂತಿ ಕೂಡ್ಲೆ ತಗೋ ಬೇಡ್ಕೊಂಡ ಒಂದು ನೂರ ಒಂದು ರೂಪಾಯಿ ಆಭರಣ.
ಜೆ ಡಿ ಎಸ್ ಹೇಳ್ಕರಿ, ಅದ್ರಾಗ ಬಿಟ್ಟು.
ನಿನಗೆ ಹಾಡೋದು ಅಂಶದ ಮುತ್ಯ ಪದ ಹಾಡ ಬೈ, ಒಂದು ಅಂಶದ ಮುತ್ಯ ಪದ ಹಾಡ.
ಮಗಳ
ಮಗಳ ಅಂತ ತಿಳ್ಕೊಂಡು ನಿನಗ ತಾಯಿ ಸಮಾನಾಗಿ, ಸರಿ ತಾಯಿ ಸಮಾನಾಗಿ ನಿನಗ ಬುದ್ಧಿ ಹೇಳಕ್ ಬರಾನ. ಆಕೆಗೆ ನಿನ್ನ ಗಂಡ ಕುಡಿತಾನ, ಆಕಿನ ಕೇಳ್ತಾಳ ಈಕಿ ಮಗಳು. ಅಲ್ಲ, ನಮ್ಮ ಚಿಗೋ ಕೇಳಬೇಡ, ನಿನ್ನ ಗಂಡ ಕುಡಿತಾನ. ಆ ಮೊದಲು ಏನ್ ಇರ್ಬೇಕದಕ್ಕೆ ಸಭಾದವ್ರಿಗೆ ದಬಾಸು ಬೇಡ ಬರೇ ತಂಗಿ. ಯಾಕಂದ್ರ ಸಭಾ ಅಂದ್ರ ದೇವ್ರಿದ್ದಂಗ, ದೈವ ಅಂದ್ರ ದೇವ್ರಿದ್ದಂಗ. ಇವ್ರು ನಮ್ಮ ಅವ್ಗಳಿದ್ದಂಗ, ಇವ್ರು ನಮ್ಮ ಅಪ್ಪಗಳಿದ್ದಂಗ. ಅವ್ರಿಗೆ ನಮ್ಮ ಅವ್ಗಳು ಖುಷಿ ಪಟ್ಟು ನಿನಗೆ ಶಬಾಷ್ ಅನ್ಬ, ಹಂಗ ಮಾತಾಡ್ಲ ನೀ, ಹಂಗ ಹಾಡ್ಲ, ಅವ್ರಿಗೆ ಸಿಟ್ಟಿಗೆ ಬರಬೇಡ ದಯವಿಟ್ಟು. ಯಾಕ ತಂಗಿ, ನೀ ಇನ್ನೂ ಯಾಕ ಇನ್ನೂ ಬಹಳ ಸಣ್ಣಕ್ಕಿದಿ, ಇನ್ನೂ ಬಹಳ ಬೆಳಕಿದಿ. ಅದಕ್ಕೆ ಅಂತ ತಾಯಿಗಳ ಮ್ಯಾಗ ಸಿಟ್ಟ ಮಾಡಬೇಡ. ಒಮ್ಮೆ ಕಣ್ಣು ತಿರದ್ರಂದ್ರೆ ನೀವು ಒಟ್ಟೆ ಉಳಿಯಂಗಿಲ್ಲ. ಅವ್ರೆಲ್ಲ ಅವ್ರು ಎದ್ದು ಕೂತು ಎದ್ದವರೆಲ್ಲ ಹೋಗಿರಿ, ಏನ್ ಮಾಡ್ತೀನಿ? ಆ ಯೂಟ್ಯೂಬ್ ಅವನು ಬಹಳ ಶಾನೆ ಬರಗಿನ ಕಟ್ ಮಾಡಿದ್ ನೋಡೋದನ್ನ. ಇವನು ಹೆಂಗಸೂರ್ ಪಾಟಿ ಕಾಂತಾನ.
ಒಂದ್ ಕ್ಯಾಲಿ ಒಂದ್ ತಾಸ ಹಾಡ್ರ ಮತ್ತೆ ಬ್ಯಾಸರ ಆಗೋದಲ್ಲ ಅವ್ರಿಗೆ.
ಅದಕ್ಕೆ ತಮ್ಮ ಹೆಂಗಿರ್ತೈತಿ ಹಂಗ ತುಂಬಿಕೊಡು ಬಾ ನೀ. ಆ ಚಿಗೋ ಬಂದಾಗ ತುಂಬ್ಕೋತ ಬಾ, ಅದು ಬಿಡ್ತು ಬಾ ಎಲ್ಲಿ. ಅದಕ್ಕೆ ಆಕಿನೂ ಮಗಳು ಸಣ್ಣಕ್ಕಿದಾವ ಯವ್ವ, ನೀವು ಹೊಟ್ಟೆ ಹಾಕೋ ಯವ್ವ. ನಿನ್ ಮಗಳ ಅಂದ ತಿಳ್ಕೊ, ಪಂಚಮಿಗೆ ಬಂದಾಳ ನಸ್ರಿನ ಏನೋ ಅಂದ ಹೊಟ್ಟೆ ಹಾಕೋ ಯಾವ, ಗಂಟು ಮಾಡ್ಕೋಬೇಡ, ಕೈ ಮುಗಿತ್ತು. ಏ.